ಅಮರಗಾಥೆ ಧರಣಿ ಜಾತೆ ಸಾಧ್ವಿ ಸೀತೆ ಸುಚರಿತೆ, ಸಹನ ಶಕ್ತಿ ಪತಿಯ ಭಕ್ತಿ ಲೋಕಮಾನ್ಯ ವಂದಿತೆ. ಮಂಗಳಾಂಗಿ ಮಹಾಮಾತೆ ನಾರಿ ಕುಲಕ್ಕೆ ಮಾದರಿ, ಕಷ್ಟದೆದುರು ದುಷ್ಟರೆದುರು ಸಹಿಸಿ ಗೆಲ್ಲುವ ಗುಣಸಿರಿ. ಮಿಥಿಲೆಯಲ್ಲಿ ಜನಕ ಕುಲಕ್ಕೆ ಬೆಳಕು ತಂದ ಜಾನಕಿ, ಸ್ವಯಂವರದಿ ಧನುವ ಮುರಿದ ರಾಮಚಂದ್ರನ ನಾಯಕಿ. ಪಟ್ಟದರಸಿಯಾಗುವಂಥ ಭಾಗ್ಯ ಸಿಗುವ ಸಮಯದಿ ದಟ್ಟ ಅಡವಿಯ ಹೊಕ್ಕಿ ನಡೆದಳು ಪತಿಯ ಜೊತೆಗೆ ಪ್ರೇಮದಿ. ಪ್ರೇಮ ಪೂರ್ಣೆ ತ್ಯಾಗಶೀಲೆ ಸೂರ್ಯ ಕುಲಕ್ಕೆ ಜ್ಯೋತಿಯು, ಉರಿವ ಬೆಂಕಿ ಸುಡದು ಇವಳ ನೀತಿಗಂತ ಶಕ್ತಿಯು. ರಾಮ ಹೃದಯ ನಿವಾಸಿನಿ ಅಕಳಂಕ ಪ್ರೇಮ ಪ್ರಬೋಧಿನಿ ಸೀತೆ ಮಾತೆ.
ತಮ್ಮ ಜೀವದ ಮೇಲೆ ಆಸೆ ಇದ್ದರೆ ಈ ಕ್ಷಣವೇ ಇಲ್ಲಿಂದ ಹೊರಟು ಹೋಗಿ. ಏಕೆಂದರೆ ಯುದ್ಧ ಪ್ರಾರಂಭವಾದರೆ ತಾವು ಯಾರು ಖಂಡಿತ ಜೀವಸಹಿತ ಉಳಿಯುವುದಿಲ್ಲ.
ವೀರರೇ, ಆಕ್ರಮಣ ಮಾಡಿ!
14 ಜನ ರಾಕ್ಷಸ ವೀರರನ್ನು ಅವರಿಬ್ಬರೇ ಕೊಂದು ಹಾಕಿದರೆ.
ಅವರಿಬ್ಬರಲ್ಲ ಸೋದರ, ಆ ರಾಮನೊಬ್ಬನೇ ನಮ್ಮವರನ್ನೆಲ್ಲ ಸಂಹರಿಸಿದ.
ಸ್ವಾಮಿ, ಇದೇನಿದು? ಪ್ರಕೃತಿಯಲ್ಲಿ ಅಲ್ಲೋಲ ಕಲ್ಲೋಲ ಉಂಟಾಗಿದೆ. ಯಾವುದೋ ದುಷ್ಟ ಶಕುನದ ಮುನ್ಸೂಚನೆ ಇರುವಂತಿದೆ.
ಇಲ್ಲ ದೇವಿ, ಇದು ಪ್ರಕೃತಿಯ ವಿಕೋಪವಲ್ಲ, ಸಮರದ ಮುನ್ಸೂಚನೆ.
ಮತ್ತೆ ಯಾವ ಸಮರ ಸಹೋದರ?
ನಾನು ಸಂಹರಿಸಿದ 14 ರಾಕ್ಷಸ ವೀರರ ಕುಲಕೋಟಿಯಲ್ಲ ನನ್ನ ಮೇಲೆ ಸೇಡು ತೀರಿಸಿಕೊಳ್ಳಲು ಬರುತ್ತಿದೆ ಲಕ್ಷ್ಮಣ.
ಈ ಉತ್ಪಾತಗಳು,
ಇವು ರಾಕ್ಷಸರ ವಿನಾಶದ ಉತ್ಪಾತಗಳೇ ಹೊರತು ನಮಗೆ ಅಶುಭ ಉಂಟು ಮಾಡುವುದಿಲ್ಲ. ನೀನು ಚಿಂತಿಸಬೇಡ, ಯುದ್ಧವಂತೂ ನಡೆದೇ ನಡೆಯುತ್ತದೆ.
ಈ ಯುದ್ಧದಿಂದ ಎಂಥ ಹಾನಿ ಸಂಭವಿಸುವುದು?
ಚಿಂತಿಸಬೇಡ ದೇವಿ, ನನ್ನ ಬಲದೋಳು ಅದುರುತ್ತಿದೆ. ನಮಗೆ ಜಯ, ಶತ್ರುವಿಗೆ ಅಪಜಯ. ಚಿಂತಿಸುವ ಯಾವ ಕಾರಣವೂ ಇಲ್ಲ.
ಹಾಗಾದರೆ ನಾನು ಧನುರ್ಬಾಣಗಳೊಂದಿಗೆ ಹೋಗಿ ಅವರನ್ನು ಸಂಹರಿಸುತ್ತೇನೆ.
ಬೇಡ ಲಕ್ಷ್ಮಣ, ನೀನು ಸೀತೆಯನ್ನು ಒಂದು ಸುರಕ್ಷಿತವಾದ ಸ್ಥಳಕ್ಕೆ ಕರೆದುಕೊಂಡು ಹೋಗು.
ಏಕೆ ಸ್ವಾಮಿ, ನಾನಿಲ್ಲಿರಬಾರದೆ?
ತನ್ನವರ ಕ್ಷೇಮವನ್ನು ಬಯಸುವವರು ಮೊದಲು ಅವರ ರಕ್ಷಣೆಯ ಬಗ್ಗೆ ಯೋಚಿಸುವುದು ಸರಿಯಾದ ಕ್ರಮ. ನಿನ್ನ ಕ್ಷೇಮ ನನಗೆ ಮುಖ್ಯ ದೇವಿ. ಲಕ್ಷ್ಮಣ,
ಅಪ್ಪಣೆ ಮಾಡು ಸಹೋದರ.
ನೀನು ಧನುರ್ಬಾಣಗಳೊಂದಿಗೆ ಸೀತೆಯನ್ನು ಕರೆದುಕೊಂಡು ಹೋಗಿ ಒಂದು ಸುರಕ್ಷಿತವಾದ ಗುಹೆಯ ಆಶ್ರಯವನ್ನು ಪಡೆ.
ಅತ್ತಿಗೆಯನ್ನು ಸುರಕ್ಷಿತವಾದ ಸ್ಥಳದಲ್ಲಿರಿಸಿ ನಾನು ಹಿಂದಿರುಗಿ ಬರಲೇ?
ಲಕ್ಷ್ಮಣ, ನೀನೊಬ್ಬನೇ ಎಲ್ಲ ರಾಕ್ಷಸರನ್ನು ಸಂಹರಿಸಬಲ್ಲ ವೀರನೆಂದು ನನಗೆ ಗೊತ್ತು. ಆದರೆ ನಾನೊಬ್ಬನೇ ಯುದ್ಧ ಮಾಡಬೇಕೆಂದಿದ್ದೇನೆ. ನೀನು ದೂರದಿಂದಲೇ ನೋಡಿ ಸೀತೆಗೆ ವಿವರಿಸಿ ಹೇಳಬಹುದು.
ಹಾಗೇ ಆಗಲಿ ಸಹೋದರ.
ಸ್ವಾಮಿ, ನಿಮಗೆ ರಾಕ್ಷಸರಿಂದ ಕಿಂಚಿತ್ತು ನೋವಾಗದೆ ಜಯ ಉಂಟಾಗಲಿ.
ದೇವಿ, ನಿನ್ನ ಪ್ರೀತಿಯೇ ನನಗೆ ಜಯ ತಂದುಕೊಡುತ್ತದೆ, ಚಿಂತಿಸಬೇಡ.
ಇದೇನಾಗಿ ಹೋಯಿತು? ರಾಕ್ಷಸ ಕುಲಕ್ಕೆ ಅಪಮಾನವಾಗುವಂತಹ ಸೋಲು. 14 ಜನ ವೀರ ರಾಕ್ಷಸರನ್ನು ರಾಮ ಒಬ್ಬನೇ ಸಂಹರಿಸಿದನೆಂದರೆ ಅವನನ್ನು ಸಾಮಾನ್ಯನೆಂದು ಭಾವಿಸುವಂತಿಲ್ಲ. ನಾವು ದುಡುಕಿ ಅವನ ಮೇಲೆ ಯುದ್ಧ ಮಾಡಿದರೆ ಫಲಿತಾಂಶ ಏನಾಗುವುದೋ ಹೇಳುವಂತಿಲ್ಲ. ಇವನ ಪ್ರತೀಕಾರಕ್ಕಾಗಿ ಇನ್ನಷ್ಟು ರಾಕ್ಷಸ ವೀರರನ್ನು ಬಲಿ ಕೊಡಬೇಕೇ?
ಏನು ಯೋಚಿಸುತ್ತಿರುವೆ ಸೋದರ? ನಿನ್ನ ಸೋದರಿಯ ಮೇಲೆ ನಿನಗೆ ಕರುಣೆ ಇದ್ದರೆ, ನನ್ನ ಸಲುವಾಗಿ ಪ್ರಾಣ ತೊರೆದ ನಮ್ಮ ರಾಕ್ಷಸ ವೀರರ ಮೇಲೆ ನಿನಗೆ ಅನುಕಂಪವಿದ್ದರೆ, ಆ ರಾಮನಿಗಿಂತ ನೀನು ಪರಾಕ್ರಮಿಯಾಗಿದ್ದರೆ ಈಗಲೇ ಹೊರಡು, ಅವರನ್ನು ಸಂಹರಿಸು.
ಸೋದರಿ ಶೂರ್ಪನಖಿ, ನಿನಗೆ ಅಪಮಾನ ಮಾಡಿದ ಆ ರಾಮನನ್ನು ಕೊಲ್ಲುವ ಆಸೆ ನನಗೂ ಇದೆ. ಆದರೆ ಅದರಿಂದ ಗೆಲುವಾಗುವುದು ಸೋಲಾಗುವುದು ಎಂದು ಯೋಚಿಸುತ್ತಿದ್ದೇನೆ.
ಇಲ್ಲ ಸೋದರ, ನೀನು ಹೀಗೆ ಯೋಚಿಸುತ್ತಾ ಕೂಡಬಾರದು. ನನ್ನ ಪರಮ ಶತ್ರುಗಳಾದ ಅವರನ್ನು ನೀನು ಕೊಲ್ಲದಿದ್ದರೆ ನಿನ್ನ ಮುಂದೆಯೇ ಪ್ರಾಣತ್ಯಾಗ ಮಾಡುತ್ತೇನೆ.
ಆವೇಶದ ಮಾತಾಡಬೇಡ ಸೋದರಿ. ಇಂತಹ ಸಂದರ್ಭದಲ್ಲಿ ಆತುರದ ನಿರ್ಧಾರ ಒಳ್ಳೆಯದಲ್ಲ.
<laughs> ನಿನ್ನನ್ನು ಮಹಾವೀರನೆಂದು ತಿಳಿದಿದ್ದೆ, ಆದರೆ ನೀನು ಆ ರಾಮನ ಎದುರು ನಿಲ್ಲುವ ಶಕ್ತಿಯೇ ಇಲ್ಲ.
ಶೂರ್ಪನಖಿ!
ಏಕೆ ಕೋಪ ಬಂತೆ? ಆ ನಿನ್ನ ಸೋದರಿಗೆ ಇಂಥ ಘೋರವಾದ ಅಪಮಾನವಾಗಿದ್ದರೂ ಪ್ರಾಣ ಭಯದಿಂದ ಹೇಡಿಯಂತೆ ವರ್ತಿಸುತ್ತಿರುವ ನಿನ್ನ ಶೌರ್ಯಕ್ಕೆ ಧಿಕ್ಕಾರ.
ಶೂರ್ಪನಖಿ, ನನ್ನನ್ನು ಕೆರಳಿಸಬೇಡ.
<laughs> ಹೇಡಿಯು ಹೇಗೆ ತಾನೆ ಕೆರಳುತ್ತಾನೆ?
ನಾನು ಹೇಳಿ?
ಹೌದು, ನೀನು ಹೇಡಿ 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 ರಣ ಹೇಡಿ.
ಅತ್ತಿಗೆ, ಈ ಗುಹೆ ಅತ್ಯಂತ ಸುರಕ್ಷಿತವಾಗಿದೆ. ಇಲ್ಲಿ ಯಾವ ಅಪಾಯವೂ ಸಂಭವಿಸುವುದಿಲ್ಲ. ಯುದ್ಧ ಮುಗಿಯುವವರೆಗೂ ನೀವು ಇಲ್ಲಿಯೇ ನಿಶ್ಚಿಂತವಾಗಿರಬಹುದು.
ಲಕ್ಷ್ಮಣ, ನಿನ್ನ ಸೋದರ ಅಲ್ಲಿ ರಾಕ್ಷಸರೊಂದಿಗೆ ಯುದ್ಧ ಮಾಡುತ್ತಿರುವಾಗ ನಾನು ಇಲ್ಲಿ ನಿಶ್ಚಿಂತಳಾಗಿ ಹೀಗೆ ಇರಲಿ. ಆ ವಿರಾಧ ನಿಮ್ಮನ್ನು ಎತ್ತಿಕೊಂಡು ಹೋದಾಗ ನೀವು ಮರಳಿ ಬರುವವರೆಗೂ ನಾನು ಪಟ್ಟ ಸಂಕಟ ವರ್ಣಿಸಲಾರೆ. ಅದನ್ನು ಈಗ ನೆನೆದರೂ ಭಯವಾಗುತ್ತದೆ. ಈಗ ಯುದ್ಧಕ್ಕೆ ಬರುತ್ತಿರುವ ರಾಕ್ಷಸರು ಇನ್ನೆಷ್ಟು ಅಪಾಯಕಾರಿಗಳು.
ಅತ್ತಿಗೆ, ವೃಥಾ ಭೀತಿಗೊಳ್ಳಬೇಡಿ. ಆ ವಿರಾಧ ರಾಕ್ಷಸನನ್ನು ನಾವು ಹೇಗೆ ಸಂಹರಿಸಿದೆವು ಎಂದು ನಿಮಗೆ ತಿಳಿಯದೆ? ರಾಮನ ಬಲ ಪರಾಕ್ರಮದ ಎದುರು ಯಾವ ರಾಕ್ಷಸನೂ ನಿಲ್ಲಲು ಸಾಧ್ಯವಿಲ್ಲ.
ಆದರೂ ನನ್ನ ಸ್ವಾಮಿಗೆ ಯಾವ ಅಪಾಯವೂ ಸಂಭವಿಸದಿದ್ದರೆ ಸಾಕು.
ಖಂಡಿತ ಯಾವ ಅಪಾಯವೂ ಸಂಭವಿಸುವುದಿಲ್ಲ. ನೀವು ಇಲ್ಲಿರಿ, ನಾನು ಆಚೆ ನಿಂತು ಯುದ್ಧದ ವಿವರಗಳನ್ನು ನಿಮಗೆ ತಿಳಿಸುತ್ತಿರುತ್ತೇನೆ.
ಸೋದರಿ ಶೂರ್ಪನಖಿ, ನಿನ್ನ ಶೋಕವನ್ನು ಬಿಡು. ನಿನ್ನನ್ನು ಈ ದುಸ್ಥಿತಿಗೆ ತಂದ ಆ ಪಾಪಿಗಳ ಮೇಲೆ ನನ್ನ ಕೋಪ ಜ್ವಾಲಾಮುಖಿಯಂತೆ ಉಕ್ಕಿ ಹರಿಯುತ್ತಿದೆ.
ಈ ನಿನ್ನ ಕೋಪ ಬರೀ ಮಾತಿನಲ್ಲಿದ್ದರೆ ಸಾಲದು ಸೋದರ, ಅದು ನಿನ್ನ ಭುಜಗಳಲ್ಲಿ ಪರಾಕ್ರಮ ತುಂಬಬೇಕು. ಆ ಪರಾಕ್ರಮ ಆ ರಾಮ ಲಕ್ಷ್ಮಣ ಸೀತೆಯನ್ನು ಕೊಲ್ಲಬೇಕು.
ಕೊಲ್ಲುತ್ತೇನೆ, ಖಂಡಿತ ಕೊಲ್ಲುತ್ತೇನೆ. ಕ್ಷಣ ಮಾತ್ರ ವಿಚಲಿತನಾದದ್ದು ನಿಜ. ಆದರೆ ಒಬ್ಬ ಹುಲು ಮಾನವನಿಗೆ ಹೆದರಿ ರಾಕ್ಷಸ ಕುಲಕ್ಕೆ ಅಪಮಾನವಾಗುವಂತೆ ನಡೆದುಕೊಳ್ಳಲಾರೆ. ಆ ನೀಚ ಮಾನವರನ್ನು ಕೊಲ್ಲದೆ ವಿಶ್ರಮಿಸಲಾರೆ.
ಬರೀ ಮಾತನಾಡಬೇಡ ಸೋದರ, ಈ ಕೂಡಲೇ ಕಾರ್ಯಪ್ರವೃತ್ತನಾಗು. ಇಲ್ಲವಾದರೆ ಈ ಕ್ಷಣವೇ ಈ ಜನಸ್ಥಾನವನ್ನು ಬಿಟ್ಟು ಹೊರಟು ಹೋಗು.
ಸೋದರಿ ಶೂರ್ಪನಖಿ, ನಿನ್ನ ನಿರಾಸೆಯನ್ನು ಬಿಡು. ನಾನು ಈಗಲೇ ಹೊರಟೆ. ನನ್ನ ಸೋದರ ದೂಷಣನೊಂದಿಗೆ ಮಾತನಾಡಿ ರಣತಂತ್ರವನ್ನು ರೂಪಿಸುತ್ತೇನೆ. ಅಲ್ಲಿಯವರೆಗೂ ನೀನು ಇಲ್ಲೇ ವಿಶ್ರಮಿಸಿಕೋ. ದೂಷಣ, ಸೋದರ ದೂಷಣ, ದೂಷಣ,
ಓ ಕರ, ಇದೇನಿದು ಇಷ್ಟು ಆತುರದಿಂದ ಬಂದಿರುವೆಯಲ್ಲ, ಏನು ವಿಷಯ?
ದೂಷಣ, ನೀನು ನಮ್ಮೆಲ್ಲರ ಸೇನಾಪತಿ. ಹೀಗೆ ಎಚ್ಚರವಾಗಿರಬೇಕಾದ ಸಂದರ್ಭದಲ್ಲಿ ಮೈಮರೆತು ನಿದ್ರಿಸುತ್ತಿರುವೆಯಲ್ಲ, ನಮ್ಮ ಸೋದರ ಕುಂಭಕರ್ಣನ ಗಾಳಿ ನಿನಗೂ ಬೀಸಿತೇ?
ಇದೇನು ಕರ, ಇಂಥ ಆರೋಪ ಹೊರಿಸುತ್ತಿರುವೆಯಲ್ಲ? ಯುದ್ಧ ಸಂದರ್ಭವಾದರೆ ನಾನು ಹಗಲು ರಾತ್ರಿ ಎಚ್ಚರವಾಗಿರುವೆ. ಈಗ ಅಂತ ಯುದ್ಧ ಸಂದರ್ಭ ಇಲ್ಲದೇ ಇರುವುದರಿಂದ ನಾನು ನಿಶ್ಚಿಂತೆಯಿಂದ ನಿದ್ದೆ ಮಾಡುತ್ತಿದ್ದೆ.
ಈಗ ಅಂತ ಯುದ್ಧದ ಸಂದರ್ಭ ಬಂದಿದೆ ಸೋದರ.
ಏನು ಯುದ್ಧದ ಸಂದರ್ಭವೇ? ಯಾರ ಮೇಲೆ?
ರಾಮ ಲಕ್ಷ್ಮಣರೆಂಬ ಅಯೋಧ್ಯೆಯ ರಾಜಪುತ್ರರು ನಮ್ಮ ಸೋದರಿ ಶೂರ್ಪನಖಿಯ ಕಿವಿ ಮೂಗುಗಳನ್ನು ಕೊಯ್ದು ವಿರೂಪಗೊಳಿಸಿದ್ದಾರೆ.
ಏನಂದ್ರೆ ನಮ್ಮ ಸೋದರಿ ಶೂರ್ಪನಖಿಯ ಕಿವಿ ಮೂಗನ್ನು ಕುದರೆ ಅದು ಮಾನವರು, ಅವರು ಇನ್ನೂ ಜೀವಂತವಾಗಿದ್ದಾರೆಯೇ?
ಹೌದು ಸೋದರ, ಅವರನ್ನು ಸಂಹರಿಸಲು 14 ಜನ ರಾಕ್ಷಸ ವೀರರನ್ನು ಕಳಿಸಿದ್ದೆ. ಆದರೆ ಆ ರಾಮನೊಬ್ಬನೇ ಅವರೆಲ್ಲರನ್ನೂ ಸಂಹರಿಸಿದನಂತೆ. ಶೂರ್ಪನಖಿಯಂತೂ ಆ ಮಾನವರನ್ನು ವಧಿಸದಿದ್ದರೆ ಪ್ರಾಣತ್ಯಾಗ ಮಾಡುವುದಾಗಿ ಹಠ ಹಿಡಿದಿದ್ದಾಳೆ.
ಇಲ್ಲ ಇಲ್ಲ, ಆಗ ಕೊಡೋದು.
ಅದಕ್ಕೆ ನಾನು ನಿನ್ನ ಬಳಿ ಬಂದದ್ದು. ಆ ಮಾನವ ವೀರರನ್ನು ನಾವು ಸರಿಯಾದ ಸಿದ್ಧತೆ ಮಾಡಿಕೊಂಡು ಎದುರಿಸಬೇಕು. ನಮ್ಮ ರಾಕ್ಷಸ ಸೈನ್ಯ ಬಗೆ ಬಗೆಯ ಆಯುಧಗಳನ್ನು ಸಿದ್ಧಪಡಿಸಿಕೊಳ್ಳಬೇಕು.
ಸೋದರ, ನೀನ್ ಹೇಳಿದಂತೆ ಆಗಲಿ. ನಮ್ಮ ರಾಕ್ಷಸ ಸೈನ್ಯ ಸಿದ್ಧವಾಗುತ್ತದೆ. ಆ ಸೇನೆಯ ಮುಂಭಾಗದಲ್ಲಿ ನಾನೇ ನಿಂತು ಆ ರಾಮನನ್ನು ಸಂಹರಿಸಿ ನಮ್ಮ ಸಹೋದರಿಯ ಕಣ್ಣೀರನ್ನು ಒರೆಸುತ್ತೇನೆ.
ಆಗಲಿ ಸೋದರ.
ಪಂಚವಟಿಯಲ್ಲಿ ನಾವು ಒಂದು ಮಹಾ ಸಮರವನ್ನು ಕಾಣಲಿದ್ದೇವೆ.
ಅಸಹಾಯ ಶೂರನಾದ ಶ್ರೀರಾಮನು ಏಕಾಂಗಿಯಾಗಿ ಅಸಂಖ್ಯಾತ ರಾಕ್ಷಸರೊಂದಿಗೆ ಹೋರಾಡುವುದನ್ನು ಕಾಣುವುದೇ ನಮ್ಮ ಮಹಾಭಾಗ್ಯ.
ಸಜ್ಜನರಿಗೆ ಶತ್ರುಗಳಾಗಿರುವ ದುಷ್ಟ ರಾಕ್ಷಸರಿಗೆ ಚಕ್ರಪಾಣಿಯಾದ ಮಹಾವಿಷ್ಣುವಿನಂತೆ ಶ್ರೀರಾಮ ಸಂಹರಿಸಿ ವಿಜಯಶಾಲಿಯಾಗಲಿ.
ಅಲ್ಲಿ ನೋಡಿ, ಅಪಾರವಾದ ರಾಕ್ಷಸ ಸಮೂಹ ದೂಷಣರ ನೇತೃತ್ವದಲ್ಲಿ ಸನ್ನದ್ಧವಾಗಿ ನಿಂತಿದೆ. ಇತ್ತ ಕಡೆ ಶ್ರೀರಾಮಚಂದ್ರ ಒಬ್ಬನೇ ನಿಶ್ಚಲವಾಗಿ ನಿಂತಿದ್ದಾನೆ.
ಒಂದು ಕ್ಷಣ ಈ ರಾಕ್ಷಸರಿಂದ ಶ್ರೀರಾಮ ಪರಾಜಿತನಾದರೆ ಎಂಬ ಆತಂಕ ಉಂಟಾಗುತ್ತಿದೆ.
ಸಾಧ್ಯವೇ ಇಲ್ಲ. ಶ್ರೀರಾಮಚಂದ್ರನ ಮುಖದಲ್ಲಿ ಕಾಣುವ ತೇಜಸ್ಸನ್ನು ನೋಡಿ, ಅವನ ಆತ್ಮವಿಶ್ವಾಸವನ್ನು ನೋಡಿ.
ಹೌದು, ರಾಮ ಗೆಲ್ಲಬೇಕು. ಅವನ ಗೆಲುವು ಧರ್ಮದ ಗೆಲುವು, ನೀತಿ ಸಭ್ಯತೆಗಳ ಗೆಲುವು, ಸಜ್ಜನರ ಗೆಲುವು.
ಮಾತು ಸಾಕು, ನಾವು ಸಮರವನ್ನು ನೋಡೋಣ.
ರಾಮನೆಂಬ ಉಲುಮಾನವ ನೀನೇ ಏನು?
ರಾಮನೆಂಬುವವನು ನಾನೇ, ಆದ್ರೆ ನಾನು ಹುಲು ಮಾನವನಲ್ಲ, ಮಹಾಬಲನಾದ ಮಾನವ.
ಮಹಾಬಲ! ಅಸಹಾಯಕಳಾದ ನನ್ನ ಸಹೋದರಿಯನ್ನು ವಿರೂಪಗೊಳಿಸಿದ ಮಾತ್ರಕ್ಕೆ ನೀನೇನು ಮಹಾಬಲನಾದೆಯೋ?
ಅದು ಅವಳು ಮಾಡಿದ ದುಷ್ಟ ಕಾರ್ಯಕ್ಕೆ ಸೂಕ್ತ ಶಿಕ್ಷೆ.
ಒಂದು ಹೆಣ್ಣಿನ ಮೇಲೆ ಶೌರ್ಯ ತೋರಿದ ಪರಾಕ್ರಮವನ್ನು ಈಗ ತೋರಿಸು. ನೋಡು, ನಮ್ಮ ರಾಕ್ಷಸ ಸೈನ್ಯವನ್ನು ನೋಡು.
ಪಾಪ, ಉರಿಯುವ ಜ್ವಾಲೆಗೆ ಬಿದ್ದು ಪ್ರಾಣವನ್ನು ಕಳೆದುಕೊಳ್ಳಲು ಬಂದ ಬಡಪಾಯಿ ಪತಂಗಗಳು.
ಏನಂದೆ? ಪತಂಗಗಳೇ?
ಹೌದು, ಬರೀ ಪತಂಗಗಳು. ಎಲೆ ಕೂಳ ರಾಕ್ಷಸ, ಮದಗಜದ ಮೇಲೆ ಏರಿ ಬಂದ ಕೋಟಿ ಕೋಟಿ ಇರುವೆಗಳು ಯಾವ ಗತಿಯನ್ನು ಪಡೆಯುತ್ತವೋ ಅದೇ ಗತಿ ನಿನ್ನ ರಾಕ್ಷಸ ಸೈನ್ಯಕ್ಕೆ ದೊರಕುತ್ತದೆ.
14 ರಾಕ್ಷಸರನ್ನು ಕೊಂದೆ ಎಂದು ಕೊಬ್ಬಿನಲ್ಲಿ ಹುಬ್ಬಿ ಹೋಗಬೇಡ. ಈಗ ನನ್ನ 14,000 ರಾಕ್ಷಸರು ನಿನ್ನನ್ನು 14,000 ತುಂಡು ತುಂಡುಗಳು ಮಾಡಿ ದಿಕ್ಕು ದಿಕ್ಕಾಗಿ ಎಸೆಯುತ್ತಾರೆ.
ನಾನು ಹೇಳಿಯಾದರೆ ಅದು ಸಾಧ್ಯವಾಗುತ್ತಿತ್ತು, ಆದರೆ ನಾನು ಹೇಳಿಯಲ್ಲ, ನನ್ನ ಬಾಣಗಳ ಮೊನೆ ಮೊಂಡಾಗಿಲ್ಲ.
ಹೆಮ್ಮೆ ಪಡಬೇಡ ರಾಮ. ಸಾಕ್ಷಾತ್ ದಶಕಂಠ ರಾವಣನ ಸಹೋದರನಾದ ಈ ದೂಷಣನ ಬಲವೆಷ್ಟೆಂದು ನಿನಗೆ ತಿಳಿದಿಲ್ಲ.
<laughs> ಈಗಲೇ ತಿಳಿಯುತ್ತದಲ್ಲ.
ರಾಕ್ಷಸ ವೀರರೇ, ಅಹಂಕಾರದಿಂದ ಅವಹೇಳನ ಮಾಡುತ್ತಿರುವ ಈ ರಾಮನ ದೇಹವನ್ನು ಛಿದ್ರ ಛಿದ್ರ ಮಾಡಿ.
ಇವನ ನೆತ್ತರದಿಂದ ನನ್ನ ಸಹೋದರಿ ಶೂರ್ಪನಖಿಗೆ ಮಂಗಳ ಸ್ನಾನ ಮಾಡಿ ತನ್ನ ಅಪಮಾನವನ್ನು ಮರೆಯಲಿ. ಆಕ್ರಮಣ ಮಾಡಿ.
ನಿನ್ನ ಪ್ರಾಣದ ಮೇಲೆ ಆಸೆ ಇದ್ದರೆ ಇನ್ನು ಕಾಲ ಮಿಂಚಿಲ್ಲ. ಹೋಗು, ಓಡು, ಓಡಿ ಹೋಗು.
ಲಂಕೆಯಲ್ಲಿನ ದುರುಳ ದರ್ಪವು ಸೀತೆ ಸಹನೆಗೆ ಸೋತಿತು. ಅಂಕೆ ಇರದ ಅಸುರ ಕುಲವು ರಾಮಬಾಣಕ್ಕೆ ಅಡಗಿತು. ದೂರವಿರಲಿ ಸನಿಹವಿರಲಿ ರಾಮ ಹೃದಯ ನಿವಾಸಿನಿ. ಯುಗವು ಯುಗವೂ ಸಾಗಲಿ ಅಕಳಂಕ ಪ್ರೇಮ ಪ್ರಬೋಧಿನಿ. ಅಮರಗಾಥೆ ಧರಣಿ ಜಾತೆ ಸಾಧ್ವಿ ಸೀತೆ ಸುಚರಿತೆ. ಸಹನ ಶಕ್ತಿ ಪತಿಯ ಭಕ್ತಿ ಲೋಕಮಾನ್ಯ ವಂದಿತೆ. ರಾಮ ಹೃದಯ ನಿವಾಸಿನಿ ಅಕಳಂಕ ಪ್ರೇಮ ಪ್ರಬೋಧಿನಿ. ಸೀತೆ ಮಾತೆ.